ಮೊಟ್ಟೆಗೆ ಹಿಂದಿಲಿ ಅಂತಾರೆ ಅಂಡ, ಓಯ್ ನೀನೇ ನನ್ ಗಂಡ.
ಫುಡ್ಗೆ ಕನ್ನಡದಲ್ಲಿ ಅಂತಾರೆ ಊಟ ಅಂತ. ನಿನ್ಗೇನ್ ಗೊತ್ತು ನಾನ್ ಶಾರುಖ್ ಖಾನ್ ಫಿಲಂಗಳು ನೋಡಲ್ಲ ಅಂತ.
ಡೈಲಾಗ್ ಹೇಳ್ತೀನಿ ನೋಡ್ರಿ.
ಹೇಳ್ರಪ್ಪ.
ಡ್ಯುವೆಲ್ ಫಿಲಮ್ ಇಂದ ಹೇಳ್ತೀನಿ.
ಹೇಳ್ರು.
ಸೂರಿಗೆ ಜಾಸ್ತಿ ಗ್ರಹಣ ಹಿಡಿಯಲ್ಲ. ಬರ್ತೀನಿ ಚಿನ್ನ, ಬಂದೇ ಬರ್ತೀನಿ ಚಿನ್ನ. ಬೇಡಿದ್ರೆ ವರ ಕೊಡೋನ್ ದೇವ್ರು, ಕೂಗಿದ್ರೆ ಪ್ರಾಣ ಹುಟ್ಸಾನ ಈ ಶಾಸ್ತ್ರಿ.
ನೋಡ್ರ ಅಯ್ಯೋ ಪಾಪ ಅನಿಸ್ತಿದೆ.
ರಾಜ್ಯ ಆಗ್ಬೇಕಂದ್ರೆ ರಾಜ್ಯನಾಳ ತಾಕತ್ತಿರ್ಬೇಕು.
ಯುದ್ಧ ಮಾಡ್ಬೇಕಂತಂದ್ರೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ರಾವಣ
ಚೆಕ್ ಕೊಟ್ಟು ಚದುರಂಗ ಇರ್ತದೀಯ, ಚದುರಂಗ ಸಿಪಾಯಿ ನಾನು, ಚದುರಂಗ ಸಿಪಾಯಿ ನಾನು.
ಕೋ ಮೊನ್ನೆನೆ ನಿನ್ ನಂಬರ್ ಕೇಳಿದೆ, ನಂಬರ್ ಕೊಡ್ಲಿಲ್ಲ. ಇವಾಗ ಕ್ಲೋಸ್ ಫ್ರೆಂಡ್ ಅಂತ ಇದೀಯಾ. ನಿನ್ ನಂಬರ್ ನನ್ನ ಹತ್ರ ಇಲ್ಲ, ಮತ್ತೆ ಇನ್ ಕ್ಲೋಸ್ ಫ್ರೆಂಡ್ ಲಿಸ್ಟ್ ಅಲ್ಲಿ ಎಲ್ಲ ಹಾಕ್ಲಿ ನಾನು?
ಅಲ್ಲ ಅಣ್ಣಯ್ಯ, ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ಬಗ್ಗೆ ಮಾತಾಡಿದ್ರೆ ನೀನ್ ವಾಟ್ಸಪ್ ಸ್ಟೇಟಸ್ ಬಗ್ಗೆ ಮಾತಾಡ್ತಾ ಇದೀಯ. ನೀನೇನೋ ಮರ್ಯಾದೆ ಇಲ್ಲದೆ ಕಂಡ್ಕಂಡವ್ರ ಹತ್ರ ಎಲ್ಲ ನಂಬರ್ ಕೇಳ್ತೀಯ ಅಂದ್ರೆ ನಂಬರ್ ಕೊಡಕ್ ನಮ್ಗಿಲ್ವಾ ಮರ್ಯಾದೆ? ಅಲ್ಲ ಅಣ್ಣಯ್ಯ, ನೀ ಹೋದ್ ವಿಡಿಯೋದಲ್ಲಿ ಹೇಳಿದ್ ನೋಡಿ ನೀನ್ ಏನೋ ಅನ್ಕೊಂಡಿದ್ದೆ. ಮೊದ್ಲು ನಾವು ಸರಿ ಇರ್ಬೇಕು, ಆಮೇಲೆ ಬೇರೆಯವ್ರಿಗೆ ನಿಯತ್ತಿನ ಪಾಠ ಹೇಳೋದು. ನಿನಗ್ ನನ್ನ ವಿಡಿಯೋ ನೋಡು ಅಂತ ನಾನು ಹೇಳಿದ್ನ ಬ್ರೋ? ನೋಡ್ಬೇಡ. ನನ್ನ ವಿಡಿಯೋ ಬಂದಕ್ಷಣ ಸ್ಕ್ರೋಲ್ ಮಾಡ್ಬಿಡು. ಆದ್ರೆ ನನ್ನ ಬ್ಲಾಕೇ ಮಾಡ್ಬಿಡು, ನನ್ಗಿನ್ನೂ ಖುಷಿ.
ಅದೇನೋ ಹೇಳ್ದ ಅವನು.
ಏನು ಅಂತಾನೆ ಗೊತ್ತಿಲ್ಲ. ಆ ಲೆಕ್ಕಕ್ಕೆ ಅವನಿಗೆ ಎಲ್ಲ ಹೊಗಳ್ತಾ ಇದ್ದಾರೆ. ಆದ್ರೆ ಇರೋದರಲ್ಲಿ ಎಲ್ಲಾರು ಒಳ್ಳೆಯವರೇ, ಅವನೊಬ್ಬನ್ ಬಿಟ್ಟು. ಅಷ್ಟು ಕಚಡ.
1000 ಜನ ಗಾಂಡುಗಳು 100 ಜನ್ಮ ಎತ್ ಬಂದ್ರು ನಾನೇನು ಮಾಡಕ್ಕಾಗಲ್ಲ.
ದರ್ಶನ್ ನೋಡಿ, 35 ಲಕ್ಷ ರೂಪಾಯಿ ಕ್ಯಾಶ್. ಮಿಸ್ಟರ್ ಧ್ರುವ ಸರ್ಜಾ, ಅಣ್ಣ ಅಣ್ಣ, ಮಾಡೋಣ, ಇದು ಟೇಕ್ ಓವರ್ ಮಾಡೋಣ ಅಂತ. ಓನ್ಲಿ ಕನಕಪುರ ಸಿನಿಮಾ ಟೇಕ್ ಓವರ್ ಮಾಡ್ದ ಕಳ್ಳ ಪ್ರೇಮ್. ನಂದು ಮೀಟರ್ ಇಲ್ಲ. ನಾನು 10 ಲಕ್ಷ ಇಸ್ಕೊಂಡು 18 ವರ್ಷ ಆಯ್ತು. ಅವ್ನು ದೊಡ್ಡ ಕಳ್ಳ ನನ್ನ ಮಗ, 2 ಮೀಟರ್ ಇದೆ ಅವನಿಗೆ. ಅವನು ಗಂಡ್ಸ ಆದ್ರೆ, ಅವ್ನು ಡೈರೆಕ್ಟರ್ ಆದ್ರೆ ನನ್ನ ಮುಂದೆ ನಿಂತ್ಕೊ ಅಂತ ಹೇಳಿ ದಮ್ಮಿದ್ರೆ ನನ್ನ ಕರೆ ಕೇಳಿ ಫೋನೇ ತೆಗಲ್ವಲ್ರಿ. 100 ಕೋಟಿ ಅಂತ ಸ್ವಾಮಿ, 100 ಕೋಟಿ. ಪಾಪ ಆ ಮುಖಕ್ಕೆ ಸ್ವಾಮಿ ಬರ್ತದೆ. 100 ಕೋಟಿ ಎಲ್ಲಿ ಬರ್ತದೆ? ಆಂಜನೇಯ ಇದ್ದ ನಾನು ನಮ್ಮ ಕನ್ನಡಕ್ಕೆ ಯಾಕೆ ಅಂದ್ರೆ ಅವ್ರ ಮಾವ ಹೆಸರಿದೆ, ಅಜ್ಜನ ಹೆಸರಿದೆ, ಅವ್ರ ತಾತ ಹೆಸರಿದೆ. ಓಕೆ, ಬಾಂಬೆಗಿರೋಣ, ಬಾಂಬೆ.
ಇಲ್ಲ ರೀ. ಅಂತ ಸಲ್ಮಾನ್ ಖಾನ್ ಅನ್ನೋನ್ಗೆ ಯಾರು ಕೇಳ್ತಾ ಇಲ್ಲ. ನನಗೆ ಮೋಸ ಮಾಡಿದ್ರು. ಇದಾರ ಇವತ್ತು? ಇಲ್ಲ. ದೇವ್ರು ಕರ್ಕೊಂಡ, ನೀನ್ ಮೋಸ್ಕರ ಬಾ ಮೇಲೆ, ನಿನ್ನಿಂದ ಅನುಕೂಲ ಆಗಲ್ಲ, ನಿನ್ ಬಾ ಮೇಲೆ ಅಂತ ದೇವ್ರು ಕರ್ಕೊಂಡ. ನನ್ಗೆ ಎಷ್ಟೋ ಜನ ಮೋಸ ಮಾಡವ್ರೆ ಇಂಡಸ್ಟ್ರಿ ಒಳಗೆ, ಎಷ್ಟೋ ಜನ ಜೈಲ್ಗೆ ಹೋಗವ್ರೆ, ಎಷ್ಟೋ ಜನ ಸತ್ತೋಗವ್ರೆ. ನನ್ನ ಮೋಸ ಮಾಡೋರು ಯಾರು ಉಳಿಲಿಲ್ಲ. ಎಷ್ಟೋ ಜನ ಸತ್ತೋಗವ್ರೆ. ಇದೇ ಪೂರಿ ಜಗನ್ನಾಥ್ ಕರ್ಕೊಂಡ್ಬಂದು ನಾನು ಯುವರಾಜ ಅಂತ ಲಂಡನ್ ಮುಹೂರ್ತ ಮಾಡಿದೆ. ಯಾರ್ದು ಸೌತ್ ಇಂಡಿಯಾ ಯಾರು ಮಾಡಿಲ್ಲ ಏನ್ರಿ, ಲಂಡನ್ ಮುಹೂರ್ತ. ಆ ಪೂರಿ ಜಗನ್ನಾಥಿಂದ ಪುನೀತ್ ರಾಜ್ಕುಮಾರ್ ಸಿನಿಮಾ ಆಯ್ತು. ಒಬ್ಬ ಹೀರೋ ಬಂದ, ಅದು ಬಂದದ್ದು ಕನಕಪುರ ಶ್ರೀನಿವಾಸಿಂದ ಅಂತ ಎದೆ ತೊಟ್ಕೊಂಡು ಹೇಳ್ಕೊತೀನಿ. ರಾಜ್ಕುಮಾರ್ ಅಲ್ಲ, ಕನಕಪುರ ಶ್ರೀನಿವಾಸಿಂದ ಒಬ್ಬ ಹೀರೋ ಬಂದ. ಆದ್ರೂ ನನಗೆ ಮೋಸ ಮಾಡಿದ್ರು. ಇದಾರ ಇವತ್ತು? ಇಲ್ಲ. ದೇವ್ರು ಕರ್ಕೊಂಡ, ನೀನ್ ಮೋಸ್ಕರ ಬಾ ಮೇಲೆ, ನಿನ್ನಿಂದ ಅನುಕೂಲ ಆಗಲ್ಲ, ನಿನ್ ಬಾ ಮೇಲೆ ಅಂತ ದೇವ್ರು ಕರ್ಕೊಂಡ. ಇಲ್ಲಿ ಅವ್ರು ಒಳ್ಳೇದ್ ಮಾಡ್ಲಿ, ಎಲ್ಲಾರು ಒಳ್ಳೇದ್ ಮಾಡ್ಲಿ. ನಮ್ಗೆ ಅಷ್ಟ ಹೊಟ್ಟೆ ಉರ್ಸಿದ್ದಾರೆ. ಅವಾಗ ದುಡ್ಡು ಅಂದ್ರೆ ಮೂಟೆ ಮೂಟೆ ತಗೊಂಡೋಗಿ ಕೊಟ್ಟಿದ್ದೀನಿ ದುಡ್ಡು. ಬಹುದೂರ್ ಸಿನಿಮಾನು ಟೇಕ್ ಓವರ್ ಮಾಡೋದು ಗೊತ್ತಿರುವಾಗೆ ಯಾರೋ ಬೇರೆ ಪ್ರೊಡ್ಯೂಸರ್ ಮಾಡಿದ್ರು. ಅವ್ರ ಬಡ್ಜೆಟ್ ಸಾಲದೆ ಅವಾಗ ಡೈರೆಕ್ಟರ್ ಬಂದು ನಮ್ಮ ಕಾಲಿಡ್ಕೊಂಡ, ಹೀರೋ ಬಂದು ಹಿಡ್ಕೊಂಡ, ಮಿಸ್ಟರ್ ಧ್ರುವ ಸರ್ಜಾ ಮಾಡೋಣ, ಇದು ಟೇಕ್ ಓವರ್ ಮಾಡೋಣ ಅಂತ. 125 ದಿನ ನರ್ತಕಿ ಥಿಯೇಟ್ರು ಬಹುದೂರ್ ಸಿನಿಮಾ. ಅದಕ್ಕೆ ಮುಂಚೆ ಅದ್ದೂರಿ ಸಿನಿಮಾ ಮೆಗಾ ಇಟ್ಟು. ಆದ್ರೂ ಒಂದು ಪಿಕ್ಚರು ಟೇಕ್ ಓವರ್ ಮಾಡೋ ಯಾರು ಇಲ್ಲ. ಆಮೇಲೆ ಜೋಗಿ ಪ್ರೇಮ್ ಏನ್ ಸ್ವಾಮಿ, ಅವನಿಂದ ಅವನು ಉದ್ಧಾರ ಅವರೇ. ನಾನು 10 ಲಕ್ಷ ಇಸ್ಕೊಂಡು 18 ವರ್ಷ ಆಯ್ತು. ಎಷ್ಟು ಹೋಗಿದ್ದೀರ ಅವ್ರಿಗೆ? ಸುಳ್ಳು ನಮ್ಗೆ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟ ಗಂಟೆ ಪಿಕ್ಚರ್ ಮಾಡಿ, ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರೆ ಇವತ್ತು ಗಂಟೆ ಒಬ್ಬ ಪಡಿಯೋ ಉಳಿದಿಲ್ಲ. ಯಾರು ಯಾರು ಉಳಿದವ್ರೆ ಅಂತ. ಅವ್ರು ಮಾತ್ರ ಚೆನ್ನಾಗವ್ರೆ. ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗೆಯಲ್ಲ. ಯಾವಳಿಗೆ ಬಾಲ್ ಏ ಪ್ರೇಮ್, ಥು ನಿನ್ನ ಲೆಕ್ಕಾಚಾರ ಬಡಿಯ ಬಾರ ನಿನ್ ಕೆಲಸ ಮುಂದೆ ನನ್ನ ಮುಂದೆ ಔಷಧಿ ಬರೋ. ಅವನು ಏ ಅರ್ಜುನು ದೊಡ್ಡ ಕಳ್ಳ. ನಾಯಿ ನಾಯಿ ಸಾಕು, ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ ಹೋದ್ರೆ ಲೋಪರ್ ತಲೆ ಗೊತ್ತಿದ್ದ ನೀನು. ಏ ಅರ್ಜುನ್ ಡೈರೆಕ್ಟ್ರೆ, ನಿನ್ನ ಫೋನ್ ತೆಗಿಯಲ್ಲ ನೀನು. ಥು ನಿನ್ನ. ಈ ಬಾಯಿ ಯಾಕ ಬಗ್ಗೆ ಅವನೇ 25 ಲಕ್ಷ ಕೊಟ್ಟೆ ಅವನ ಅಪಾಯಿಂಟ್ಮೆಂಟ್ ತಗೊಳಕ್ಕೆ. ಅವನಿಗೆ ಕಿಷ್ಟಂತ ಪಿಕ್ಚರ್ ಮಾಡ ಅವನ ಮೊನ್ನೆ.
ಓಟ್ ಇಟ್ಕೊಂಡವನೆ ಮಗ. ನಮ್ಮನೆ ಫೋನ್ ತೆಗಿಯ, ನಿನ್ನ ಅಪ್ಪನ ಬಿಟ್ಟಿದ್ರೆ ಫೋನ್ ತೆಗಿಬೇಕು ನೀನು. ಚಿಕ್ಕ ಹುಡುಗರ ತೆಗಿಬಾರ್ದು ಫೋನ್ ನೀನು.
ಆಗ್ಲಿ ನಾನಾಗ್ಲಿ, ಯಾವ ಈಗ ಅಪ್ಪು ಸರ್ಗೆ ಏನೋ ನಾನೇ ಹೀರೋ ಮಾಡಿದ್ದು ಅಂತಂದ್ರು, ಅದೊಂದೇ ಒಂದು ವಿಚಾರ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಯಾಕೆಂತಂದ್ರೆ 10ನೇ ವರ್ಷಕ್ಕೂ 8ನೇ ವರ್ಷಕ್ಕೂ 10ನೇ ವರ್ಷಕ್ಕೂ ನ್ಯಾಷನಲ್ ಅವಾರ್ಡ್ ತಗೊಂಡಿರೋರು. ಅವತ್ತಿಗೂ ಇವರೇ ಹೋಗಿ ಹೀರೋ ಮಾಡಿದ್ರು ಅವ್ರನ್ನ, ಅವತ್ತು ಇವರೇ ಹೋಗಿ ಆರ್ಟಿಸ್ಟ್ ಮಾಡಿದ್ರು. ಪ್ರತಿಯೊಂದಕ್ಕೂ ಮಾತಾಡೋಕ್ ಒಂದು ನಾಲ್ಗೆಲ್ಲ ಒಂದು ಮಿತಿ ಇರ್ಬೇಕು.
ಹಾಯ್ ಫ್ರೆಂಡ್ಸ್, ಎಲ್ಲ ಇದೆಯಾ? ಬಾರೋ ಬೇಗ, ಇವತ್ತು ರೋಸ್ ಡೇ ಕಣೋ, ರೋಸ್ ತಂದ್ಕೊಡ್ತೀನಿ ಅಂದೆ ತಾನಿ. ಯಾಕೋ ಮನು ಈ ತರ ಮಾಡ್ತೀಯಾ? ಇವತ್ತು ರೋಸ್ ತಗೊಂಬಂದ್ ಕೊಟ್ಬಿಟ್ಟು ಅಲ್ಲಿ ಪಾರ್ಕ್ ಕರ್ಕೊಂಡ್ ಹೋಗ್ಬಿಟ್ಟು ರೋಸ್ ಹೂವಿನ ತೋಟ ತೋರ್ಸ್ಕೊ ಬರ್ತೀನಿ ಲಾಲ್ ಬಾಗ್ಗೆ ಅಂತಂದೆ. ಎಲ್ಲೋ ನೀನ್ ರೋಜು ತಂದ್ಕೊಟ್ಟಿಲ್ಲ, ರೋಜ್ ಇರೋ ಹೂವ ತೋಟಕ್ಕೂ ಕರ್ಕೊಂಡ್ ಹೋಗಿಲ್ಲ. ಯಾಕೋ ಮನು? ಬೇಗ ಬಾರೋ ಮನು.
ಇವಾಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಮಾತಾಡೋಣ.
ಇದಾರ ಇವತ್ತು? ಇಲ್ಲ, ದೇವ್ರ ಕರ್ಕೊಂಡ. ನೀನ್ ಮೋಸ್ಕರ ಬಾ ಮೇಲೆ, ನಿನ್ನಿಂದ ಅನುಕೂಲ ಆಗಲ್ಲ, ನಿನ್ ಬಾ ಮೇಲೆ ಅಂತ ದೇವ್ರ ಕರ್ಕೊಂಡ.
ರೇ ಕನಕಪುರ ಶ್ರೀನಿವಾಸ್ ಅವರೇ, ನೀವು ವಯಸ್ಸಲ್ಲಿ ದೊಡ್ಡವರು, ಹಾಗೆ ನಡ್ಕೊಳ್ಳೋದ್ ಕಲೀರಿ. ಮಾತು ನಮ್ ಪುನೀತ್ ರಾಜ್ಕುಮಾರ್ ಹೇಳಿದಾರೆ, ಮಾತಾಡಕ್ಕೆ 3 ವರ್ಷ ಸಾಕು, ಹೇಗ್ ಮಾತಾಡ್ಬೇಕು ಅಂತ ಕಲಿಯಕ್ಕೆ ಜೀವನ ಪೂರ್ತಿ ಬೇಕು ಅಂತ. ಆ ವಯ್ಯನ್ ಬಗ್ಗೆ ಮಾತಾಡಕ್ಕೆ ನಿಮ್ಗೇನ್ರಿ ಐತೆ ಯೋಗ್ಯತೆ? ಏನು ಪುನೀತ್ ರಾಜ್ಕುಮಾರ್ ಅವ್ರ ನೀವಿರೋ ಮಾಡಿದ್ರ? ಥೂ, ನಿಮ್ ಮಾತಾಡಕ್ ಒಂಚೂರು ಇತಿ ಮಿತಿ ಇಲ್ವಾ ನಿಮ್ ಮಾತುಗಳಿಗೆ? ಅವ್ರ 10ನೇ ವಯಸ್ಸಿಗೆ ನ್ಯಾಷನಲ್ ಅವಾರ್ಡ್ ತಗೊಂಡಂತವ್ರು, ಅವ್ರ ಕಾಲು ಉಗ್ರು ಧೂಳ್ ಸಮಾನು ಇಲ್ಲ. ನೀವು ಮರ್ಯಾದೆಯಾಗಿ ಒಂದು ಕ್ಷಮಾಪಣೆ ಕೇಳಿ, ವಯಸ್ಸಲ್ಲಿ ದೊಡ್ಡವ್ರು ನೀವು, ಕ್ಷಮಿಸ ಅಂತ ದೊಡ್ಡ ಗುಣ ನಮ್ಗಿದೆ, ಆಯ್ತಾ? ನೀವು ಮಾತಾಡ್ತಿರೋದು ಯಾರ ಬಗ್ಗೆ ಅಂತ ಸ್ವಲ್ಪ ತಿಳ್ಕೊಂಡ್ ಮಾತಾಡಿ. ಇವತ್ತು ದೇವ್ರ ಫೋಟೋ ಇಡೋ ಕಡೆ ಆ ವ್ಯಕ್ತಿ ಫೋಟೋ ಇಡ್ತಿದಾರೆ ಅಂತಂದ್ರೆ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರುತ್ತೆ, ಆಯ್ತಾ? ಕೆಟ್ಟಾಗ ಮಾತಾಡೋದಲ್ಲ, ಅವ್ರಿದ್ದಾಗ ಮಾತಾಡ್ಬೇಕಾಗಿತ್ತು. ಯಾಕೆ ಅವಾಗ ಎಲ್ಲೋಗಿದ್ದಪ್ಪ ನೀನು ಪುಣ್ಯಾತ್ಮ? ಈಗ ಬಂದಿದ್ಯಲ್ಲ. AP Arjun ಅವ್ರಿಗೆ 25 ಲಕ್ಷ ಕೊಟ್ಟೆ ಅಪಾಯಿಂಟ್ಮೆಂಟ್ಗೆ ಅಂತೀಯ. ಹೌದು, ಅವ್ರ ಯೋಗ್ಯತೆ ಹೆಂಗಿದೆ? 25 ಲಕ್ಷ 50 ಲಕ್ಷ ಕೊಡ್ತಾರೆ. ನಿನ್ಗೆ ಯಾಕೆ, ನೀನ್ ಯಾಕೆ ಹೋಗಿದ್ದೆ ಮತ್ತೆ ಪುಕ್ಸಟ್ಟೆ ಯಾಕೆ ಹೋಗಿದ್ದೆ? ಮತ್ತೆ ಧ್ರುವ ಸರ್ಜಾ ಅವರು ಏನ್ ಸಿನಿಮಾ ಇಂಡಸ್ಟ್ರಿ ಅವ್ರು ನಿಮ್ಮ ಮನೆ ಆಳ್ಗಳು ಅನ್ಕೊಬಿಟ್ಟಿದ್ಯಾ? ವಯಸ್ಸು ದೊಡ್ಡದು, ಹಾಗೆ ನಡ್ಕೊಳ್ಳೋದ್ ಕಲಿಯ ದೊಡ್ಡತನ. ಇನ್ನೊಂದ್ ಸ್ವಲ್ಪ ದಿನ ಇರ್ತೀಯನೋ, ಒಳ್ಳೆ ಹೆಸರು ತಗೋ, ಗೊತ್ತಾಯ್ತಾ? ನೋಡಿ, ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನೀವು ಮಾತಾಡಿರೋದು ತಪ್ಪು, ನಾವು ಅದನ್ನ ಒಪ್ಪಲ್ಲ. ಕ್ಷಮಾಪಣೆ ಕೇಳಿದ್ರೆ ದೊಡ್ಡತನ ಉಳಿಸ್ಕತ್ತೀರಾ, ಇಲ್ಲ ಅಂತಂದ್ರೆ ಇದು ಯಾವ ಲೆವೆಲ್ಗೆ ಹೋಗಿ ತಲುಪುತ್ತೋ ಫೇಸ್ ಮಾಡಕ್ ರೆಡಿ ಇರಿ.
ಎಟ್ಟ ಅಡ್ವಾನ್ಸ್ ಆಗಿ ಕೊಟ್ಟಿರೋದು ನನಗೆ 9 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ರಪ್ಪ. 9 ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು 3 ವರ್ಷ ಕಾಯಿಸಿದ್ರು, ಬರ್ಲಿಲ್ಲ ಪಿಕ್ಚರ್ ಮಾಡಕ್ಕೆ. ಓಕೆ, ಆಮೇಲೆ ಬಂದ್ರು, ಬಂದ್ಬಿಟ್ಟು ನನ್ಗೆ ಹಿಂಗಾಗಿದೆ ಅಂತ ಸರಗೋ ಸರ್ ಹೇಳಿದ್ರು, ಪ್ರೇಮ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೋಗ್ಲಿ ಅಡ್ವಾನ್ಸ್ ಕೊಡ್ತಾರೆ. 3 ವರ್ಷ ಕಾದ್ನಲ್ಲ, ನನಗೆ ಈಗ ದುಡ್ಡು ಕೊಡೋರು ಯಾರು? 3 ವರ್ಷ ನಾನು ಪಿಕ್ಚರೇ ಮಾಡ್ಲಿಲ್ವಲ್ಲ, ನನ್ಗೆ ಯಾರು ಕಾಸು ಕೊಡ್ತಾರೆ? ನನ್ಗೆ ಊಟ ಯಾರು ಹಾಕ್ತಾರೆ? ನನ್ನ ಹೆಂಡತಿ ಮಕ್ಳು ಯಾರು ಸಾಕ್ತಾರೆ? ಅಟ್ಲೀಸ್ಟ್ ನನ್ನ ಟೀಮ್ ಇದೆ, ನಂದು ಒಂದು 30-40 ಜನ ಹುಡುಗರಿದ್ದಾರೆ, ಆಫೀಸ್ ಬಾಡಿಗೆ ಯಾರು ಕಟ್ತೀರಾ? ಆದ್ರೂ 5 ಲಕ್ಷ ವಾಪಸ್ ಕೊಟ್ಟರು.
ಆದ್ರು ಯಾರು ಕೊಟ್ಟವ್ರೆ ಕಲಾವಿದರಿಗೆ? ಅಮ್ಮನ ಹತ್ರ, ಜಯಮಲ ಅಮ್ಮನ ಹತ್ರ ಅದೇ ಮಾತಾಡ್ತಿದ್ದೆ. ಒಬ್ರು ಇವತ್ತಿನವ್ರಿಗೆ ಯಾರು ಕೊಟ್ಟವ್ರ ಅಡ್ವಾನ್ಸ್ ಹತ್ರ ವಾಪಸ್ಸು? ನಾನು ಕೊಟ್ಟೆ, ನಾನು ಕರೆದ್ಬಿಟ್ಟು ಸರ ಒಂದವ್ರು ಇದಕ್ಕೆ ಇಟ್ಕೊಂಡೆ, ಅಧ್ಯಕ್ಷತೆಯಲ್ಲೇ ನಾನು ಕೊಟ್ಬಿಟ್ಟು ನಾನು ಕಳಿಸ್ದೆ ಹೋಗಿ.
ಅವತ್ತು ಅದನ್ನ ಒಪ್ಕೊಂಡು ಹೋದ್ರು ಅಷ್ಟೇ ಅಂತ.
ಅಲ್ವಾ?
ಕ್ಲಿಯರ್ ಆಯ್ತು ಅದು.
ಕ್ಲಿಯರ್.
ನಟ್ಟು ಬೋಲ್ಟು ಅಂದ್ರೆ ಏನ್ರಿ? ಕಾಲು ಕತ್ತಾಡ್ಬಿಡ್ತೀನಿ ಅಂತ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ, I know that.
Cinema ಇಂದನೇ ಬಂದಿರೋ ಕೆಂಪೇಗೌಡ ಅವರಪ್ಪ, ಅವ್ನು ಡೆಪ್ಟಿ CM, ಇವಾಗ ಡೆಪ್ಟಿ CM ಆದಾಗ ಅದಕ್ಕೆ ಮುಂಚೆ ಜಾವ ಗಾಡಿಗೆ ಪೆಟ್ರೋಲ್ ಕಾಸು ಇರಲಿಲ್ಲ. ಜಾವ ಗಾಡಿಗೆ ಪೆಟ್ರೋಲ್ಗೆ ನಾನು ಕೊಟ್ಟಿದ್ದೀನಿ ಕಾಸು. ನಾನು ಅವಾಗ ಕನಕಪುರ ಬಂಡೆ. ಆಮೇಲೆ ನನ್ನ ಹೆಸರು ಇವಾಗ ಅವನು ನನ್ನ ಹೆಸರು ಆಮೇಲೆ ಅವ್ರು ಬಂದಿರೋ ಅವನು AP.